ಶ್ರೀಯುತ vijayananda kashappanavar ಶಾಸಕರು ಹುನಗುಂದ ಇವತ್ತು ಅವ್ರ ಜೊತೆ ಈ ಟಿಕೆಟ್ ಹಂಚಿಕೆಯಲ್ಲಿ ವಿವಾದಗಳ ಬಗ್ಗೆ ನಾನು ಚರ್ಚೆ ಮಾಡಿದ್ದೇನೆ. ಚರ್ಚೆಯಲ್ಲಿ ಅವರು ಹಲವಾರು ವಿಚಾರಗಳನ್ನು ಮುಖ್ಯಮಂತ್ರಿಗಳು ಹಾಗೂ ಅಧ್ಯಕ್ಷತೆ ನಾನು ಮಾತನಾಡ್ತೇನೆ ಅಂತಕ್ಕಂಥ ಮಾತು ಹೇಳಿದ್ದಾರೆ. ಎಲ್ಲವೂ ಸುಸೂತ್ರವಾಗಿ ನಡೀತಕ್ಕಂಥದ್ದು, ಚುನಾವಣೆಗೆ ಗೆಲುವಿಗೆ ಪ್ರಯತ್ನ ಮಾಡ್ತಕ್ಕಂಥ ವಿಚಾರದಲ್ಲಿ ಅವರು ಪಾಸಿಟಿವ್ ಆಗಿ ನನ್ನ ಜೊತೆ ಮಾತುಕತೆ ಮಾಡಿದ್ದಾರೆ. ಆದ್ದರಿಂದ ಇದು ಸುಗಮವಾಗಿ ಏನು ಬಿಕ್ಕಟ್ಟು ಅಂತಕ್ಕಂಥ ರೀತಿಯಲ್ಲಿ ನಡೀತಾ ಇದೆ, ಅದು ಸುಗಮವಾಗಿ ನಡೀತಾ ಇದೆ. ಚುನಾವಣೆಗೆ ಅನುಕೂಲ ಆಗ್ತದೆ. ಶೀಘ್ರದಲ್ಲಿ ಮಾತುಕತೆ ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ ಪರಿಹರಿಸ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ. ಶ್ರೀಯುತ vijayananda kashappanavar ಶಾಸಕರು ಹುನಗುಂದ ಇವತ್ತು ಅವ್ರ ಜೊತೆ ಈ ಟಿಕೆಟ್ ಹಂಚಿಕೆಯಲ್ಲಿ ವಿವಾದಗಳ ಬಗ್ಗೆ ನಾನು ಚರ್ಚೆ ಮಾಡಿದ್ದೇನೆ. ಚರ್ಚೆಯಲ್ಲಿ ಅವರು ಹಲವಾರು ವಿಚಾರಗಳನ್ನು ಮುಖ್ಯಮಂತ್ರಿಗಳು ಹಾಗೂ ಅಧ್ಯಕ್ಷತೆ ನಾನು ಮಾತನಾಡ್ತೇನೆ ಅಂತಕ್ಕಂಥ ಮಾತು ಹೇಳಿದ್ದಾರೆ. ಎಲ್ಲವೂ ಸುಸೂತ್ರವಾಗಿ ನಡೀತಕ್ಕಂಥದ್ದು, ಚುನಾವಣೆಗೆ ಗೆಲುವಿಗೆ ಪ್ರಯತ್ನ ಮಾಡ್ತಕ್ಕಂಥ ವಿಚಾರದಲ್ಲಿ ಅವರು ಪಾಸಿಟಿವ್ ಆಗಿ ನನ್ನ ಜೊತೆ ಮಾತುಕತೆ ಮಾಡಿದ್ದಾರೆ. ಆದ್ದರಿಂದ ಇದು ಸುಗಮವಾಗಿ ಏನು ಬಿಕ್ಕಟ್ಟು ಅಂತಕ್ಕಂಥ ರೀತಿಯಲ್ಲಿ ನಡೀತಾ ಇದೆ, ಅದು ಸುಗಮವಾಗಿ ನಡೀತಾ ಇದೆ. ಚುನಾವಣೆಗೆ ಅನುಕೂಲ ಆಗ್ತದೆ. ಶೀಘ್ರದಲ್ಲಿ ಮಾತುಕತೆ ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ ಪರಿಹರಿಸ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ.